ಜೈ ಶ್ರೀರಾಮ್. ನಾನು Ajit Boppanalli. ಕಳಂಕ ಮುಕ್ತವಾಯಿತು dharmastala, ಬಯಲಾಯಿತು ಬುರುಡೆ ಗ್ಯಾಂಗಿನ ಬಂಡವಾಳ. ಅವತ್ತೇ ಹೇಳಿದ್ದೆ, dharmastala ದಲ್ಲಿ ಯಾವುದೇ ರೀತಿಯ ಷಡ್ಯಂತ್ರಗಳು ಆಗೋದಿಲ್ಲ. ಷಡ್ಯಂತ್ರಗಳನ್ನು ಮಾಡೋದಕ್ಕೆ, ಪಿತೂರಿಯನ್ನು ಹೂಡೋದಕ್ಕೆ ಒಂದಿಷ್ಟು ಪ್ರಯತ್ನಗಳು, ನಮ್ಮ ಕಡೆ ವ್ಯರ್ಥ ಪ್ರಯತ್ನ ಅಂತ ಕರೀತಾರಲ್ಲ, ಅದನ್ನ ಮಾಡ್ಬೋದಷ್ಟೇ. ಹಾಗಾಗಿ ಶ್ರೀ ಮಂಜುನಾಥನ ಕ್ಷೇತ್ರವನ್ನ ಯಾವುದೋ ಒಂದು ಕೇಸನ್ನ ಮಧ್ಯೆ ತಂದು ಇನ್ಯಾವುದೋ ಪ್ರಭಾವಿಗಳ ಹೆಸರನ್ನ ಬಳಸ್ಕೊಂಡು ಈ ನಕಲಿ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿಕೊಂಡು ಹಾಳು ಮಾಡ್ತೀನಿ ಅನ್ನೋದಿದೆಯಲ್ಲ, ಅದು ಆಗೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ್ದೆ. ಯಾಕೆಂದ್ರೆ ಆ ಕ್ಷೇತ್ರದ ಬಗ್ಗೆ ಹಾಗೂ ಆ ಕ್ಷೇತ್ರದ ಮೇಲಿರುವ ನಂಬಿಕೆ ನನಗೆ ಹಾಗಿತ್ತು. ಈಗ ಈ ಭೀಮಾ ಇದಾನಲ್ಲ, ಬುರುಡೆ ಗ್ಯಾಂಗಿನ ಒನ್ ಆ್ಯಂಡ್ ಓನ್ಲಿ ಹೀರೋ ಈ ಮುಸುಕುಧಾರಿ ಭೀಮಾ ಆ ಗ್ಯಾಂಗಿನ ಹಣೆ ಬರವನ್ನ ಬಿಚ್ಚಿಟ್ಟಿದ್ದಾನೆ. ಅದು ಬಿಚ್ಚಿಟ್ಟಿದ್ದು ಮಾತ್ರ ಅಲ್ಲ, ಬಿಚ್ಚಿ ಬೆತ್ತಲು ಮಾಡಿದ್ದಾನೆ. ಅಣ್ಣ, ನನಗೆ ಗೊತ್ತೇ ಇಲ್ಲ ಅಣ್ಣ, ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು dharmastala ಬಿಟ್ಟು ಹೋಗ್ಬಿಟ್ಟಿದ್ದೆ, ನಾನು ಪಕ್ಕದ ರಾಜ್ಯ ತಮಿಳ್ನಾಡಲ್ಲಿ ಸೆಟ್ಲ್ ಆಗಿದ್ದೆ, ನನ್ನ ಪಾಡಿಗೆ ನಾನು ಗೇಮೇ ಮಾಡ್ಕೊಂಡಿದ್ದೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಂದಿಷ್ಟು ಜನ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ನೀನು ಇಂಥ ಕೆಲಸ ಮಾಡಿಕೊಟ್ರೆ ನಿಂಗೇನು ಕಾರ್ ಬೇಕಾ, ಬಂಗ್ಲೆ ಬೇಕಾ, ಏನು ಬೇಕು ಹೇಳು ಅಂತ ಆಮಿಷವನ್ನು ಹೊಡೆದ್ರು. ಹಾಗೆ ಒಂದು ಲೇಡೀಸ್ ಎಲ್ಲ ಮಾತಾಡ್ಬಿಟ್ರು. ಹಾಗಾಗಿ ನಾನು ಎಲ್ಲವನ್ನ ಈಗ ಇಲ್ಲಿ ಬಂದು ಏನೆಲ್ಲ ಡ್ರಾಮಾ ಆಯ್ತಲ್ಲ ಇದನ್ನ ಮಾಡಿಕೊಟ್ಟೆ ಅಂತ ಎಸ್ ಐ ಟಿ ಪೊಲೀಸರ ಎದುರುಗಡೆ ಹೇಳ್ಕೊಂಡಿದ್ದಾನೆ. ಅದು ವಿಡಿಯೋ ರೆಕಾರ್ಡ್ ಇದೆ. ಇವಾಗ ನಾನು ಮಾತಾಡ್ತಾ ಇರೋ ರೆಕಾರ್ಡ್ ಆಗ್ತಾ ಇದೆಯಲ್ಲ, ಅದೇ ಥರ ಮುಸುಕುಧಾರಿ ಬಲಭೀಮ ಮಾತಾಡಿದ್ದೆಲ್ಲ ಎಸ್ ಐ ಟಿ ರೆಕಾರ್ಡ್ ಮಾಡ್ಕೊಂಡಿದೆ. ಸದನದಲ್ಲೂ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಅದರ ಜೊತೆಗೆ ಭೀಮನ ಹಿಂದೆ ಯಾರೆಲ್ಲ ಇದ್ರು ಅನ್ನೋದು ಕೂಡ ಈಗ ಎಸ್ ಐ ಟಿ ಪೊಲೀಸರು ಹೊರಗಡೆ ತೆಗೆದಿದ್ದಾರೆ. ಹಿಂಗಾಗಿಯೇ ಇರಬೇಕು, ಮಹೇಶ್ timmarodi ಅವರು ಇದಾರಲ್ಲ, ಅವರು ಒಂದು ಭರ್ಜರಿಯಾದ ಅವಾಜನ್ನ ಹಾಕಿದ್ದಾರೆ. ನನ್ನನ್ನೇನಾದರೂ ಅರೆಸ್ಟ್ ಮಾಡಿದ್ರೆ ಸರ್ಕಾರ ಅಲ್ಲಾಲ ಕಲ್ಲೋಲವಾಗುತ್ತೆ ಅಂತ ಒಂದು ಧಮಕಿಯನ್ನ ಹಾಕಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಅಂದ್ರೆ ಜಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಇರುವ ಸರ್ಕಾರಕ್ಕೆ, ಅಂದ್ರೆ D C M D K Shivakumar ಅವರು ಇದೆಲ್ಲ dharmastala ದ ಮೇಲೆ ಪಿತೂರಿ ಅಂತ ಬಾಯ್ಬಿಟ್ಟು ಹೇಳಿದ್ರಲ್ಲ, ಆ ಸರ್ಕಾರಕ್ಕೆ ಓಪನ್ ಆಗಿ ಧಮಕಿಯನ್ನ timmarodi ಹಾಕಿದ್ದಾರೆ. ಹೀಗಾಗಿ ಇಷ್ಟೆಲ್ಲ ಕಂಡ ಮೇಲೆ ನಮ್ಮ ಸರ್ಕಾರ ಈಗ ಕ್ರಮ ತಗೊಳ್ಳುತ್ತಾ? ಇನ್ನೂ ತಗೊಳ್ಳದೇ ಇದ್ರೆ ಈಗ dharmastala ಕ್ಕೆ ಹೋಗಿ dharmastala ದ ಪರವಾಗಿ ಆ ಕ್ಷೇತ್ರದ ಹೆಸರನ್ನ ಹಾಳು ಮಾಡೋಕೆ ಯಾರೆಲ್ಲ ಮುಂದೆ ಬಂದಿದ್ರಲ್ಲ ಅವರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇರೋ ಭಕ್ತರು ಆಮೇಲೆ ಸರ್ಕಾರದ ವಿರುದ್ಧ ಕೂಡ ತಿರುಗಿ ಬೀಳಬಹುದಾದ ಸಾಧ್ಯತೆಗಳು ಇದೆ. ನನಗೆ ಆಶ್ಚರ್ಯ ಆಗೋದು, ಎರಡ್ ಸಾವಿರದ ಇಪ್ಪತ್ತ್ಮೂರು ತನಕ ಸೈಲೆಂಟ್ ಇದ್ರಂತೆ ಆಯಪ್ಪ ಎರಡ್ ಸಾವಿರದ ಹದಿನಾಲ್ಕರಲ್ಲೇ dharmastala ಬಿಟ್ಟು ತಮಿಳ್ನಾಡಿಗೆ ಹೋಗಿ ಸೆಟ್ಲ್ ಆಗಿದ್ನಂತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ವರ್ಷದಲ್ಲಿ ಏನೆಲ್ಲ ಮಸ್ಲತ್ಗಳನ್ನ ಅದೊಂದು ಗ್ಯಾಂಗ್ ಮಾಡ್ತು ಅಂತ ಆಶ್ಚರ್ಯ ಆಗುತ್ತಲ್ಲ.
ಯಾವುದಾದ್ರೂ ಒಂದು ಪ್ರಬಲವಾದ ಕಾರಣ ಬೇಕಾಗುತ್ತೆ. ಯಾಕೆಂದ್ರೆ ಅವರ ಟಾರ್ಗೆಟ್ ಇದ್ದಿದ್ದು ಹೆಗ್ಗಡೆಯವರ ಕುಟುಂಬದ ವಿರುದ್ಧ ಹಾಗೂ ಶ್ರೀ ಕ್ಷೇತ್ರ dharmastala ದ ಮೇಲೆ ಕೋಟ್ಯಾನುಕೋಟಿ ಜನರು ಒಂದು ಭಕ್ತಿಯನ್ನ, ನಂಬಿಕೆಯನ್ನ, ಗೌರವವನ್ನ ಇಟ್ಟಿದ್ದಾರಲ್ಲ, ಆ ಹಿಂದೂಗಳ ಶ್ರದ್ಧೆಯನ್ನ ಘಾಸಿ ಮಾಡೋದು ಆಗಿತ್ತು. ಆದರೆ ಆಯ್ತಾ ಕೆಲಸ? ಖಂಡಿತ ಇಲ್ಲ. ಬೇರೆ ಧರ್ಮದ ಒಬ್ಬ ಹುಡುಗನ ಹತ್ರ ಎ ಐ ವಿಡಿಯೋ ಮಾಡಿಸ್ತಾರೆ, ವೈರಲ್ ಮಾಡ್ಸೋಕ್ಕೆ ಅನೇಕ ದಾರಿಗಳನ್ನ ಕಂಡು ಹಿಡ್ಕೋತಾರೆ. ಈ ಹೆಸರೇ ಇಲ್ಲದ, ಅಂದ್ರೆ ಜಾತಕವೇ ಸಿಗದ ಟ್ರೋಲ್ ಪೇಜ್ಗಳ ಮೂಲಕ ಅದನ್ನ ಪ್ರಮೋಷನ್ ಮಾಡ್ತಾರೆ. ಅದೇನು ಟುಸ್ಪಟಾಕಿ ಆಯಿತು ಅಂತ ಬಹಳಷ್ಟು ಜನ ಅದಕ್ಕೆ ಸಾಕ್ಷಿಗಳನ್ನ ಕೊಡೋಕೆ ಬಂದಾಗ ಒಬ್ಬ ಭೀಮನನ್ನ ಎಂಟ್ರಿ ಕೊಡಿಸ್ತಾರೆ. ಆ ಭೀಮ ತೋರಿಸ್ದಲ್ಲಿ ತೋರಿಸ್ದಲ್ಲಿ ಎಸ್ ಐ ಟಿ ರಚನೆಯಾಗಿ ಅಲ್ಲಿನ ಪೊಲೀಸರು, ಅಲ್ಲಿನ ಕೆಲಸಗಾರರು ಬಂದು ಗುಂಡಿ ತೋಡಿದ್ದೇ ತೋಡಿದ್ದು, ತೋಡಿದ್ದೇ ತೋಡಿದ್ದು. ಮಳೆಗಾಲ ಬೇರೆ, ಕೇಳಬೇಕಾ? ಮೂರಿನ ನಾಲ್ಕಡಿಗೆ ಅದು dharmastala ದಂಥ ಜಾಗದಲ್ಲಿ ನೀರಿನ ಬುಗ್ಗೆ ಬರೋಕೆ ಶುರುವಾಗುತ್ತೆ. ಇವತ್ತಿಗೆ ಆಲ್ಮೋಸ್ಟ್ ಮುಗಿದಂಗೆ ಅನ್ಕೋತೀನಿ ಗುಂಡಿಯನ್ನ ತೆಗೆದಿದ್ದು. ಸೊ ಎಲ್ಲೇ ಗುಂಡಿ ತೋಡಿದ್ರು, ಎಷ್ಟೇ ಬಗೆದ್ರು ಕೂಡ ಈ ಶವಗಳು, ಹೆಣಗಳು, ಕಳೆಬರ, ಅಸ್ಥಿಪಂಜರ ಅವರೇ ಹೇಳಿದಂತೆ ಯಾವುದು ಕೂಡ ಸಿಗ್ತಾ ಇಲ್ಲ. ಅದಾದ ಮೇಲೆ ಮಧ್ಯ ಈ ಮುಳ್ಳಂದಿ, ಉಡ, ಅದು ಯಾವ್ದ್ಯಾವ್ದೋ ಕತೆಗಳನ್ನ ಕೂಡ ಕಟ್ಟಲಾಯಿತು, ಹೆಣೆಯಲಾಯಿತು. ಅದು ಟುಸ್ಪಟಾಕಿ ಅಂತಿದ್ದಂಗೆ ನಮ್ಮ ಎಂಟ್ರಿ ಕೊಡ್ತಾರೆ, ರಂಗಪ್ರವೇಶ ಮಾಡಿದ್ದು ಸುಜಾತಾ ಭಟ್ ಅವರು. ಹುಟ್ಟದೇ ಇರೋ ಕೂಸಿನ್ನು ಸತ್ತಿರೋ ಒಂದು ಕತೆ ಹೇಳ್ತಾರೆ. ಆ ಸತ್ತಿರೋ ಕೂಸಿಂದು ಕಳೆಬರ ಕೊಡಿ ಅಂತ ಮನವಿಯನ್ನ ಮಾಡ್ತಾರೆ. ಎಲ್ಲವೂ ಕೂಡ ಈಗ ಇದೊಂದು ಕೇಸ್ ನಿರ್ಧಾರ ಆಗಿದ್ದು ಯಾರ ಮೇಲೆ ಅಂತ ಕೇಳಿದ್ರೆ ಭೀಮನ ಹೇಳಿಕೆ ಹಾಗೂ ಭೀಮ ತೋರಿಸುವ ಗುಂಡಿಯ ಮೇಲೆ. ಯಾಕೆಂದ್ರೆ ಅನಾಥ ಹಾಗೂ ಅಪರಿಚಿತ ಶವಗಳನ್ನ ದಫನ್ ಮಾಡಿದ್ದು ಅದೇ ಆಸಾಮಿಯಾಗಿದ್ದ. ಆದ್ರೆ ಆ ಪುಣ್ಯಾತ್ಮ ಈ ಗ್ಯಾಂಗಿಗೆ ಹೇಳಿದ್ನಂತೆ, ಏನಂತ? ಅಣ್ಣವರ, ನಾನು ಅಲ್ಲಿ ಹೂತಿರೋ ಶವಗಳೆಲ್ಲ ಇದೆಯಲ್ಲ, ಎಲ್ಲವೂ ಕೂಡ ಕಾನೂನು ಪ್ರಕಾರನೇ ಹೂತಿದ್ದೀನಿ, ನೀವು ಯಾಕೆ ನನ್ನನ್ನು ಸಿಗಾಕ್ಸಕ್ ನೋಡ್ತೀರಾ, ಎಲ್ಲವೂ ಕೂಡ ಅಲ್ಲಿ ರೆಕಾರ್ಡಲ್ಲಿದೆ ಅಂತ ಹೇಳಿದ್ನಂತೆ. ಆದ್ರೆ ಇವರಿಗೆ ಒಂದಿಷ್ಟು ಕತೆಗಳನ್ನ ಕಟ್ಟಬೇಕಲ್ಲ, ಕಟ್ಟಿ ಆಗ್ಬಿಟ್ಟಿದೆ. ಆ ಕತೆಗೆ ಈಗ ರೆಕ್ಕೆ ಪುಕ್ಕವನ್ನ ಚುಚ್ಚಬೇಕಲ್ಲ, ಹೆಣಿಬೇಕಲ್ಲ. ಹಾಗಾಗಿ ಭರ್ಜರಿಯಾದ ಕೆಲಸವನ್ನ ಶುರು ಮಾಡಿಕೊಂಡ್ರು. ಹಾಗೆ ಭೀಮನನ್ನ ಸೌಜನ್ಯ ಪರ ಹೋರಾಟಗಾರರು, ನಕಲಿ ಹೋರಾಟಗಾರರು ಮಾತ್ರ ಭುಜವನ್ನ ಮುಟ್ಟಿ ತಕ್ಕೊಳ್ಳಿ, ನಕಲಿ ಹೋರಾಟಗಾರರ ಗ್ಯಾಂಗಿಗೆ ಭೀಮ ಒಂದು ಅನಾಮಿಕ ಹೀರೋ ಆಗಿದ್ದ. ಆ ನಾಯಕನಿಂದ ಇಡೀ ಚಿತ್ರಣ, ತಾವು ಬರೆದ ಚಿತ್ರ ಇದೆಯಲ್ಲ, ಅದರ ಸ್ಕ್ರೀನ್ ಪ್ಲೇ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಡುತ್ತೆ ಅಂತ ಭಯಂಕರ ನಂಬಿಕೆಯಲ್ಲಿ ಇದ್ರು. ಆದರೆ ಹೇಳಿದ್ನಲ್ಲ, ಷಡ್ಯಂತ್ರಗಳು dharmastala ದಲ್ಲಿ ನಡೆಯುತ್ತಾ, ಅದು ಕೂಡ ಅಲ್ಲಿಯ ಜಾಗದ ಬಗ್ಗೆ, ಅಲ್ಲಿಯ ಶ್ರದ್ಧೆಯ ಬಗ್ಗೆ ಮಾಡಿದ್ರೆ ಮಂಜುನಾಥ ಸ್ವಾಮಿ ಬಿಡ್ತಾನ? ಖಂಡಿತ ಬಿಡಲ್ಲ. ಹಾಗಾಗಿ ಇಷ್ಟೊಂದು ದಿವಸ ಆದ್ರೂ ಕೂಡ ಯಾಕೆ dharmastala ದ ಕಡೆಯಿಂದ ಏನು ಒಂದು ರಿಯಾಕ್ಷನ್ಗಳಿಲ್ಲ ಅಂತ ಅನೇಕರಿಗೆ ಪ್ರಶ್ನೆ ಬಂದಿರಬಹುದು. ಕೆಲವು ಕಹಿಯಾದ ಸತ್ಯಗಳು ಹಾಗೂ ಕಠೋರವಾದ ಮುಖವಾಡಗಳು ಕಳಚೋಕೆ ಟೈಮ್ ಬೇಕಾಗುತ್ತೆ. ಆ ಟೈಮ್ ಎಷ್ಟು ಬೇಕಾಗುತ್ತೆ ಅಂದ್ರೆ, ಇಡೀ ಕ್ಷೇತ್ರಕ್ಕೆ ಅಂಟಿದ್ದ ಕಳಂಕವೇ ಒಂದೇ ಕ್ಷಣದಲ್ಲಿ ಕಿತ್ತು ಹಾರಿ ಹೋಗುವಷ್ಟು.
ಎಸ್ ಐ ಟಿ ರೆಕಾರ್ಡ್ ಮಾಡ್ತು, ಸತ್ಯಾಸತ್ಯತೆಯನ್ನ ಹೊರಗಡೆ ಹಾಕ್ತು. ಹಾಗೆ ಭೀಮನ ಬಾಯಲ್ಲಿ ಒಂದಿಷ್ಟು ಹೆಸರುಗಳು ಬಂದಿದ್ದಾವೆ. ಅವರೆಲ್ಲರೂ ಇವತ್ತು ನೆಮ್ಮದಿಯಿಂದ ಊಟ ಮಾಡಿರ್ತಾರ? ರಾತ್ರಿ ಊಟ ಮಾಡ್ತಾರ? ಕಣ್ತುಂಬ ನಿದ್ದೆ ಬರುತ್ತಾ? ಖಂಡಿತ ಇಲ್ಲ. ಇದೊಂದು ಸರ್ಕಾರ ಅವರಿಗೆ ಆದ ಅವಮಾನವನ್ನ, ಇದು ಸರ್ಕಾರಕ್ಕೆ ಹಾಗೂ ಜನರ ತೆರಿಗೆಗೆ ಆದ ಅವಮಾನ ಹಾಗೂ ಸರ್ಕಾರ ಇಲ್ಲಿ ಮಂಗೆ ಆಗಿದೆ ಅಂತ ಹೇಳ್ಬೋದು. ಯಾವನೋ ಒಬ್ಬ ಅನಾಮಿಕ ಬಂದಂತೆ, ರೈಮಿಸ್ಟೀರಿಯೋ ಮಾಸ್ಕ್ ಹಾಕೊಂಡ್ ಬಂದಂತೆ, ನಾನು ಅನಾಥ ಶವಗಳನ್ನ ಹೂತಿದ್ದೀನಿ, ಅಲ್ಲಿ ಶಾಲಾ ಬಾಲಕಿ ಇದ್ಲು, ಆಕೆಯ ಶಾಲಾ ಬ್ಯಾಗ್ ಇತ್ತು, I D card ಇತ್ತು, ಅದನ್ನ ಇಲ್ಲೇ ಹೂತಿದ್ದು, ನಾನ್ ಜಾಗ ತೋರಿಸ್ತೀನಿ ಅಂತ ಬಂದಂತೆ, ಒಂದೆರಡು ಬುರುಡೆಗಳನ್ನ ಕೈ ಚೀಲದಲ್ಲಿ ಹಿಡ್ಕೊಂಡು ಪೊಲೀಸ್ ಹತ್ರ ಹೋದಂತೆ, ಅವನನ್ನ ನಂಬಿ ಕರ್ನಾಟಕ ಸರ್ಕಾರ ಎಸ್ ಐ ಟಿನ ರಚನೆ ಮಾಡ್ತಂತೆ. ಅವನು ಕೇಳಿದ್ದು ಕೇಳದೇ ಇರೋದು, ಹಿಟಾಚಿ ಬೇಕಂದ್ರೆ ಹಿಟಾಚಿ, ಹಾ ಜನ ಬೇಕಾ ಜನ, ಗುದ್ಲಿ ಪಿಕಾಸು, ಆಮೇಲೆ ಯಾವ್ಯಾವ್ದೋ ಮೆಷಿನ್ಗಳನ್ನೆಲ್ಲ ತಂದು ಹೆಣವನ್ನ ಹುಡುಕೋಕೆ ಶುರು ಮಾಡ್ತಂತೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಸ್ವಲ್ಪ ಸೇಫ್ ಗೇಮ್ ಮಾಡಿದೆ. ಏನಪ್ಪಾ ಅಂತ ಕೇಳಿದ್ರೆ, ಹದಿಮೂರು ಹದಿನಾಲ್ಕು ಹದಿನೈದು ಗುಂಡಿ ಆಗೋಯ್ತು, ಏನೂ ಸಿಗ್ತಾ ಇಲ್ಲ, ಮಣ್ಣು ಕಲ್ಲು ಬಿಟ್ರೆ ಇನ್ನೇನೂ ಇಲ್ಲ. ಹೀಗಾಗಿ ಭೀಮನ ಆಪಾದನೆಗಳು ಆರೋಪಗಳು ಎಲ್ಲವೂ ಟುಸ್ ಪಟಾಕಿ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಕಾಂಗ್ರೆಸ್ಸಿನ ಒಂದು ಟೀಮ್ ಇತ್ತಲ್ಲ, ಅದು ಎಸ್ ಐ ಟಿ ಪರವಾಗಿ ತನಿಖೆ ನಡೀತಾ ಇದೆ, ತನಿಖೆ ಮುಗಿದ್ಮೇಲೆ ಕ್ರಮ ತಗೋತೀವಿ ಅನ್ನೋದು ಹೇಳ್ತಾ ಇತ್ತು. ಇನ್ನೊಂದು ಟೀಮ್, ಉದಾಹರಣೆಗೆ ಡಿ ಕೆ ಶಿವಕುಮಾರ್ ಅವರು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಅವರೆಲ್ಲರೂ dharmastala ಕ್ಷೇತ್ರದ ವಿರುದ್ಧ ಇದು ಪಿತೂರಿ ನಡೆದಿದೆ ಅನ್ನೋದನ್ನ ಹೇಳ್ಕೊಂಡು ಬಂದ್ರು. ಸೊ ಅವರು ಆವತ್ತೇ ಹಾಗೆ ಹೇಳಿದ್ರಲ್ಲ ಅಂತ ಈಗ ಇವರು ಮಾತಾಡ್ಬೋದು. ಒಂದ್ ವೇಳೆ ಸಿಕ್ಕಿದಿದ್ರೆ ನಮ್ಮ ಸರ್ಕಾರವೇ ತನಿಖೆ ಮಾಡ್ತಾ ಇತ್ತು ಅಂತ ಕೂಡ ಇವರು ಹೇಳ್ಬೋದು. ಆ ಸೇಫ್ ಗೇಮನ್ನ ಆಡಿದೆ. ಬಟ್ ಇಲ್ಲಿ ಸೇಫ್ ಆಗಿದ್ದು ಯಾರು, ಸೇಫ್ ಆಗದೆ ಇರೋರು ಯಾರು? ಈಗ ಭೀಮನ ಬಾಯಲ್ಲಿ ಬಂದ ಹೆಸರುಗಳು ಇದೆಯಲ್ಲ, ಅನೇಕರಿಗೆ ನಿದ್ದೆಯನ್ನ ಹಾಳು ಮಾಡಿರುತ್ತೆ. ಯಾಕೆಂದ್ರೆ ಮಾಡಿದ್ದು ಅಂತಿಂತ ಆರೋಪ ಅಲ್ಲ, ಅಂತಿಂತ ಕ್ಷೇತ್ರದ ಬಗ್ಗೆ ಅಲ್ಲ, ಯಾವ್ದ್ಯಾವ್ದೋ ಕಾಡಲ್ಲಿ ಎಲ್ಲೆಲ್ಲೋ ಗುಂಡಿಗಳನ್ನ ತೋರಿಸ್ತಾ ಇದ್ದು dharmastala ದ ಮಹಾದ್ವಾರದೊಳಗೇನೆ ಜಾಗ ತೋರಿಸೋಕೆ ಅವರು ಬಂದಿದ್ರು ಅಂದ್ರೆ ಅರ್ಥ ಮಾಡಿಕೊಳ್ಳಬೇಕು. ಸೊ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ಕಳಂಕ ಮುಕ್ತವಾಯಿತು dharmastala, ಬಯಲಾಯಿತು ಬುರುಡೆ ಗ್ಯಾಂಗಿನ ಬಂಡವಾಳ. ಜೈ ಶ್ರೀರಾಮ್.